To my channel Ramachari ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಚಾರು ಮಾನ್ಯತಾ ಕೆನೆಗೆ ಹೊಡೆದಿರೋದು ಅದು ಚಾರುನ ಭ್ರಮೆ ಆಗಿರುತ್ತೆ. ಚಾರು ಬಂದಿರೋದ್ ನೋಡಿ ಮಾನ್ಯತಾಗಂತೂ ತುಂಬಾ ಖುಷಿ ಆಗುತ್ತೆ. ಬೇಬಿ ಬಂದ್ಯಾ, ಬಾ ಬೇಬಿ, ಅಲ್ಲೇ ಯಾಕೆ ನಿಂತಿದ್ಯಾ ಅಂತ ಇಲ್ಲಿ ಮಾನ್ಯತಾ ಕರೀತಾರೆ. ಇದೆಲ್ಲ ನನ್ ಭ್ರಮೆನ, ಅವಳು ನೋಡ್ತಾ ಇದ್ರೆ ನನ್ಗೆ ಜೋರಾಗಿ ಕಪಾಲಿಗೆ ಹೊಡಿಬೇಕು ಅಂತ ಅನ್ಸ್ತಿದೆ, ಆದ್ರೆ ಇದನ್ನೆಲ್ಲ ಪ್ರೀತಿಯಿಂದ ಹ್ಯಾಂಡಲ್ ಮಾಡ್ಬೇಕು, ಎಲ್ಲ ನನ್ ಕರ್ಮ ಅಂತ ಇಲ್ಲಿ ಚಾರು ಮನ್ಸಲ್ಲೇ ಅನ್ಕೋತಾರೆ. ಇಲ್ಲಿ ಚಾರು ಬರ್ತಿದಂಗೆ ಮಾಮ್ ಅಂತ ಹೇಳಿ ಮಾನ್ಯತನ ತಪ್ಕೋತಾರೆ ಚಾರು. ಏನ್ ಬೇಬಿ ಇದು ಇಷ್ಟೊಂದು ಸೊರ್ಗೋಗಿದೆಯಲ್ಲ ಅಂತ ಮಾನ್ಯತಾ ಕೇಳ್ತಾರೆ. ಮಾಡೋದು ನಾನೇ ಆಯ್ಕೆ ಮಾಡಿದಂತ ದಾರಿ ಅದು, ಇವಾಗ ಅಲ್ಲಿ ಕಲ್ಲಿದೆ ಮುಳ್ಳಿದೆ ಅಂತ ಹತ್ರ ಏನ್ ಪ್ರಯೋಜನ, ಎಲ್ಲ ನನ್ನ ಹಣೆ ಬರಹ ಅಂತ ಚಾರು ಅಳ್ತಾರೆ. ಅಳ್ಬೇಡ ಬೇಬಿ, ನಿಂಗ್ ಸ್ವಲ್ಪನೂ ನೋವಾಗ್ಬಾರ್ದು ಅಂತ ಹೇಳಿ ನಿನ್ ನಡೆಯ ಕಡೆ ಎಲ್ಲ ಹೂ ಹಾಕಿ ಪ್ರಿನ್ಸಸ್ ತರ ನಾನ್ ಸಾಕಿದ್ದೆ, ನಿನ್ ಅಳದನ ನನ್ ಕೈಲಿ ನೋಡಕ್ ಆಗ್ತಿಲ್ಲ ಬೇಬಿ ಅಂತ ಮಾನ್ಯತಾ ಹೇಳ್ತಾರೆ. ಅವತ್ತು ನಾನ್ ನಿನ್ ಮಾತ್ ಕೇಳಿದ್ರೆ ನಂಗಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ ಮಾಮ್. ನಾನು ಆ ರಾಮಾಚಾರಿ ಮಾತಿಗೆ ಮರಳಾಗಿ ಅವ್ನ್ ಮಾತ್ ಕೇಳ್ಕೊಂಡು ಅವನಿಂದೇನೆ ಹೋಗ್ಬಿಟ್ಟೆ. ಇವಾಗ ನೋಡಿದ್ರೆ ಪಡಬಾರ್ದ ವನವಾಸ ಅನುಭವಿಸ್ತಾ ಇದೀನಿ. ಸತ್ತೋಗಿರೋದು ಅವನು, ಆದ್ರೆ ನರ್ಕದಲ್ಲಿರೋದು ನನ್ ಬದುಕು ಮಾಮ್ ಅಂತ ಹೇಳಿ ಇಲ್ಲಿ ಚಾರು ಕಣ್ಣೀರಾಗ್ತಾರೆ. ರಾಮಾಚಾರಿ ಹೋಗ್ಬಿಟ್ಟ ಅಂತ ಗೊತ್ತಾಯ್ತು ಬೇಬಿ, ಏನಾಯ್ತು ಬೇಬಿ ಅಂತ ಇಲ್ಲಿ ಮಾನ್ಯತಾ ಕೇಳ್ತಾರೆ. ರೋಡಲ್ಲಿ ಹೋಗ್ಬೇಕಾದ್ರೆ ಅಪಾಯ ಆಯ್ತಂತೆ ಮಾಮ್ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಸದ್ಯ ಇವಳಿಗೆ ಅದೆಲ್ಲ ಮಾಡಿರೋದು ನಾವೇ ಅಂತ ಗೊತ್ತಾಗ್ಲಿಲ್ವಲ್ಲ, ನನ್ ಪುಣ್ಯ ಅಂತ ಹೇಳಿ ಮಾನ್ಯತಾ ಮನ್ಸಲ್ಲೇ ಅನ್ಕೋತಾರೆ. ನಿಜವಾಗ್ಲೂ ಮಾಮ್ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನನ್ಗಂತೂ ಬುದ್ಧಿ ಇಲ್ದೆ ಆ ರಾಮಾಚಾರಿನ ಮದ್ವೆ ಆಗಿ ಹೋಗ್ಬಿಟ್ಟೆ. ನಿಜವಾಗ್ಲೂ ಮಾಮ್ ಈಗ ಆ ಮನೇಲಿರೋದಕ್ಕೆ ನಂಗಂತೂ ಅಸಹ್ಯ ಆಗ್ತಿದೆ. ಹೋಗಿ ಹೋಗಿ ಅದ್ ಹೇಗಾದ್ರೂ ನಾನು ಆ ಮಿಡಲ್ ಕ್ಲಾಸ್ ರಾಮಾಚಾರಿನ ಇಷ್ಟಪಟ್ನು ಅಂತ ಚಾರು ಹೇಳ್ತಾರೆ. ಆ ಮನೆಯವರೆಲ್ಲ ಆ ರಾಮಾಚಾರಿ ಇರೋವರ್ಗು ನನ್ನನ್ನ ಚೆನ್ನಾಗ್ ನೋಡ್ಕೋತಿದ್ರು, ಆದ್ರೆ ಈಗ ನೋಡಿದ್ರೆ ಮನೇಲಿರೋ ಕೆಲ್ಸದಾಳ ತರ ನನ್ನ ನೋಡ್ತಿದ್ದಾರೆ. ಆ ರಾಮಾಚಾರಿನ ನಂಬ್ಕೊಂಡು ಹೋಗಿದ್ದಕ್ಕೆ ನಂಗಂತೂ ಸರಿಯಾಗಿ ಶಿಕ್ಷೆ ಆಯ್ತು ಅಂತ ಇಲ್ಲಿ ಚಾರು ಕಣ್ಣೀರಾಗ್ತಾರೆ. ಅಶೋ ಬೇಬಿ ಆತರ ಎಲ್ಲ ಹೇಳ್ಬೇಡ, ನಾನಿದ್ದೀನಿ ನಿಂಗೆ, ನೀನ್ ಯಾಕಿದೆಲ್ಲ ಮೊದ್ಲೇ ಹೇಳಿಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ನಾನು ನಿಂಗೆ ತುಂಬಾ ಸಲ ಕಾಲ್ ಮಾಡ್ಬೇಕು ಅಂತ ಅನ್ಕೊಂಡೆ ಮಾಮ್, ಕಾಲ್ ಮಾಡಿ ನನ್ ಮನ್ಸಲ್ಲಿರೋ ನೋವೆಲ್ಲ ಹೇಳಿ ಅತ್ ಬಿಡ್ಬೇಕು ಅಂತ ತುಂಬಾ ಸಲ ಅನ್ಕೊಂಡೆ, ಆದ್ರೆ ಯಾವ ಮುಖ ಇಟ್ಕೊಂಡು ನಿಂಗೆ ಕಾಲ್ ಮಾಡ್ಲಿ ಮಾಮ್, ನಿಜ ಏನೋ ಅಂತ ಗೊತ್ತಿದೆ, ನಿನ್ ಪ್ರೀತಿ ಬೆಲೆ ಏನೋ ಅಂತ ಗೊತ್ತಿದೆ, ನಿನಗ್ ಬೇರೆ ಬಾಯ್ ಬಂದಂಗೆ ಬೈದ್ಬಿಟ್ಟಿದೆ ಆಗಿದ್ಮೇಲೆ ಅಂತ ಇಲ್ಲಿ ಚಾರು ಹೇಳ್ತಾರೆ. It's okay baby, ನೀನ್ ಎಷ್ಟೇ ಬೈದ್ರು ನಂಗಂತೂ ಸ್ವಲ್ಪನೂ ಬೇಜಾರಿಲ್ಲ, you are my baby, ನೀನು ನನ್ ಮಗಳು, it's okay. ನಿಜವಾಗ್ಲೂ ನಿನ್ ಪರಿಸ್ಥಿತಿ ನೋಡ್ತಿದ್ರೆ ನಂಗಂತೂ ತುಂಬಾ ಬೇಜಾರಾಗ್ತಿದೆ ಅಂತ ಮಾನ್ಯತಾ ಹೇಳ್ತಾರೆ. ಹಾಗಾದ್ರೆ ನಿಂಗೆ ನನ್ ಮೇಲೆ ಕೋಪ ಇಲ್ವಾ ಅಂತ ಚಾರು ಹೇಳ್ತಾರೆ. ಇಲ್ಲ ಬೇಬಿ, ನೋ ಬೇಬಿ ಅಂತ ಮಾನ್ಯತಾ ಹೇಳ್ತಾರೆ. ನೀನು ನನ್ನ ಕ್ಷಮಿಸಿ ನಿನ್ನ ಹತ್ರ ನನ್ನನ್ನ ಸೇರ್ಸ್ಕೋತೀಯ ಅಲ್ವಾ ಅಂತ ಚಾರು ಹೇಳ್ತಾರೆ. ಅಶೋ ಬೇಬಿ, ಅಮ್ಮ ಮಗಳು ಮಧ್ಯೆ ಕ್ಷಮೆ ಅನ್ನೋ ಮಾತೇ ಇಲ್ಲ ಬೇಬಿ, ನಿಂಗೆ ನನ್ ಬೇರೆ ಯಾರು ಅಲ್ಲ, ನಾನು ನಿಮ್ಮ ಆಮೇಲೆ ಮಾನ್ಯತಾ ಚಾರು ಹೊಟ್ಟೆನ ಮುಟ್ತಾರೆ. ಎಷ್ಟ್ ತಿಂಗಳು ಬೇಬಿ ಅಂದ್ರೆ ಈ ಕಡೆ ಚಾರು 7 ತಿಂಗಳು ಬಿತ್ತು ಮಾಮ್ ಅಂತ ಮಾನ್ಯತಂಗೆ ಚಾರು ಹೇಳ್ತಾರೆ. ಸರಿ ಬಾ ಬೇಬಿ ಕೂತಿರು, ನಾನು ಕಾಫಿ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ನಾನ್ ಏನ್ ಮಾಡ್ಬೇಕು ಅಂತ ಹೇಳಿ ನಿಂಗೆ ಹೇಳ್ತೀನಿ ಬೇಬಿ, ಇನ್ಮೇಲಾದ್ರೂ ನಾನ್ ಹೇಳೋ ಮಾತ್ನ ಕೇಳ್ತೀಯ ಅಂತ ಮಾನ್ಯತಾ ಹೇಳ್ತಿದ್ರೆ ನಿಜವಾಗ್ಲೂ ಮಾಮ್ ಖಂಡಿತವಾಗ್ಲೂ ಕೇಳ್ತೀನಿ, ನನ್ಗೆ ನಿನ್ನನ್ ಬಿಟ್ಟು ಬೇರೆ ಯಾರಿದ್ದಾರೆ ಹೇಳು ಅಂತ ಇಲ್ಲಿ ಚಾರು ಹೇಳ್ತಾರೆ. ಓಕೆ ಬಾ ಕೂತ್ಕೋ ಅಂತ ಹೇಳಿ ಇಲ್ಲಿ ಮಾನ್ಯತಾ ಚಾರುನ ಕೂರಿಸ್ತಾರೆ. ಒಂದ್ ನಿಮಿಷ ಬೇಬಿ ಕಾಫಿ ತಗೋ ಬರ್ತೀನಿ ಅಂತ ಹೇಳಿ ಮಾನ್ಯತಾ ಅಲ್ಲಿಂದ ಹೋಗ್ತಾರೆ. ಜಿಕೆ ಅಂತೂ ಚಾರು ನೋಡ್ಕೊಂಡು, ನಿನ್ ತಾಯಿ ನಿನ್ನ ಹತ್ರ ಕೇಳ್ತಾ ಇರೋದು ಬೇರೆ ಏನೋ ಅಲ್ಲ, ನೀನು ನಿನ್ ತಾಯ್ತನನ ಕಳ್ಕೋಬೇಕು ಅಂತ, ಪಾಪ ಅದ್ ಗೊತ್ತಿಲ್ದೆ ನೀನು ಅಂತ ಇಲ್ಲಿ ಜಿಕೆ ಮನ್ಸಲ್ಲೇ ಅನ್ಕೋತಿರ್ತಾರೆ. ಆ ಕಡೆ ಏ ಚಾರು ಕೂಡ ಗೊತ್ತಿದೆ, ನೀನೇನು ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ. ನೀನು ಅಮ್ಮ ಆದ್ರೆ ನಾನು ನಿನ್ ಮಗಳು. ಇದನ್ನೆಲ್ಲ ಹೇಗ್ ಮ್ಯಾನೇಜ್ ಮಾಡ್ಬೇಕು ಅಂತ ಹೇಳಿ ನಂಗಂತೂ ಚೆನ್ನಾಗ್ ಗೊತ್ತಿದೆ ಮಾಮ್, ಅದಕ್ಕೆಲ್ಲ ನಾನ್ ರೆಡಿಯಾಗಿ ಬಂದಿದ್ದೀನಿ ಬಾಬಾ ಅಂತ ಹೇಳಿ ಇಲ್ಲಿ ಚಾರು ಮನ್ಸಲ್ಲೇ ಅನ್ಕೋತಾರೆ. ಆ ಕಡೆ ಜಾನಕಮ್ಮ ಹಾಗೂ ಅಜ್ಜಿ ಮಾತಾಡ್ತಿರ್ತಾರೆ. ನೋಡಮ್ಮ ಜಾನಕಿ, ನಮ್ ಚಾರು ನೋಡಿದ್ರೆ ತುಂಬಾ ಹೊಟ್ಟೆ ಉರಿಯುತ್ತೆ ಕಣೆ ಅಂತ ಅಜ್ಜಿ ಹೇಳ್ತಾರೆ. ಯಾಕತ್ತೆ ಅಂತ ಈ ಕಡೆ ಜಾನಕಿ ಕೇಳ್ತಾರೆ. ನಮ್ ಚಾರುಗೆ ಇನ್ನು ಚಿಕ್ಕ ವಯಸ್ಸು, ಇಂಥ ವಯಸ್ಸಲ್ಲಿ ಗಂಡನ್ ಕಳ್ಕೊಂಡು ಒಂಟಿ ಮರ ಆಗೋದ್ಲಲ್ಲ, ಅವ್ಳ ಮುಂದಿನ ಭವಿಷ್ಯ ನೆನ್ಪಿಸ್ಕೊಂಡ್ರೆ ನನ್ಗಂತೂ ಊಟ ಸೇರಲ್ಲ, ನಿದ್ದೆ ಬರಲ್ಲ, ತುಂಬಾ ಸಂಕಟ ಆಗುತ್ತೆ ಕಣೆ ಅಂತ ಅಜ್ಜಿ ಹೇಳ್ತಾರೆ. ಏನೋ ತೊಂದ್ರೆ ಇಲ್ದೆ ನಮ್ ಚಾರುಗೆ ಮಗು ಆಗ್ಬಿಡ್ಲಿ, ಮುಂದೆ ಏನ್ ಮಾಡೋಣ ಅಂತ ಯೋಚನೆ ಮಾಡೋಣ ಅತ್ತೆ ಅಂತ ಜಾನಕಮ್ಮ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಮುರಾರಿ ಬರ್ತಾರೆ. ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ ಅಂತ ಮುರಾರಿ ಕೇಳ್ತಾರೆ. ಮುರಾರಿ, ನನ್ ಮಗ ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ದೂರ ಹೊರಟೋದ, ಆದ್ರೆ ನನ್ ಸೊಸೆ ಚಾರು ಇನ್ನೂ ಚಿಕ್ಕವಳು ಕಣೋ, ಬಾಳಿ ಬದುಕ್ಬೇಕಾದವಳು, ಅವಳಿಗೊಂದ್ ಭವಿಷ್ಯ ಕಟ್ಕೊಡೋದು ನಮ್ ಕರ್ತವ್ಯ ಅಂತ ಜಾನಕಮ್ಮ ಹೇಳ್ತಾರೆ. ಭವಿಷ್ಯನ ಅಂದ್ರೆ ಅಂತ ಮುರಾರಿ ಹೇಳ್ತಾರೆ. ಭವಿಷ್ಯ ಇರದೆ ಗಂಡಿನ ಆಶ್ರಯಲ್ಲಿ, ಅವಳಿಗಿನ್ನೂ ಚಿಕ್ಕ ವಯಸ್ಸು, ಬೇರೆ ಮದುವೆ ಮಾಡೋಣ ಅಂತ ನಾವಿಬ್ರು ಮಾತಾಡ್ತಿದೀವಿ, ಅದನ್ನೇ ಜಾನಕಿ ಹೇಳಿದ್ದು ಅಂತ ಅಜ್ಜಿ ಹೇಳ್ತಿದ್ರೆ ಮುರಾರಿ ಅಂತೂ ಶಾಕ್ ಅಲ್ಲೇ ನೋಡ್ತಾರೆ. ಹೌದು ಅತ್ತೆ, ಮೊದ್ಲು ನಮ್ ಚಾರುಗೆ ಮಗು ಆಗ್ಬಿಡ್ಲಿ, ಆಗ ಅವಳ ಮನ್ಸು ಕೂಡ ಬದಲಾಗುತ್ತೆ, ಸಮಯ ನೋಡ್ಕೊಂಡು ಈ ವಿಷಯನ ಅವಳ ಹತ್ರನೇ ಮಾತಾಡೋಣ ಅಂತ ಜಾನಕಮ್ಮ ಹೇಳ್ತಾರೆ. ಅದಕ್ಕೆ ಮತ್ತೊಂದ್ ಮದುವೆ ಮಾಡ್ತೀರಾ, ಮಾಡಿ ಮಾಡಿ, ಆದ್ರೆ ನಮ್ ರಾಮಾಚಾರಿನೇ ಗಂಡು ಅಂತ ಹೇಳಿ ಮುರಾರಿ ಮನ್ಸಲ್ಲೇ ಅನ್ಕೋತಾರೆ. ಮಾನ್ಯತಾ ಚಾರುಗೆ ಕಾಫಿ ಕುಡಿತಾರೆ. ಮಾಮ್, ನಿನ್ ಕೈಯಾರೆ ಮಾಡಿರೋ ಕಾಫಿ ಕುಡಿದು ಎಷ್ಟು ದಿನ ಆಯ್ತು, ತುಂಬಾ ರುಚಿ ಚೆನ್ನಾಗಿದೆ ಅಂತ ಚಾರು ಹೇಳ್ತಾರೆ. ಚಾರು ಮಾತ್ ಕೇಳಿ ಮಾನ್ಯತಾಗಂತೂ ತುಂಬಾ ಖುಷಿ ಆಗುತ್ತೆ. ಮಾಮ್, ಅದೇನೋ ಹೇಳ್ತೀನಿ ಅದೇನೋ ಕೇಳ್ತೀನಿ ಅಂತ ಹೇಳ್ದಲ್ಲ, ಅದೇನು ಮಾಮ್ ಅಂತ ಚಾರು ಕೇಳ್ತಾರೆ. ಬೇಬಿ, ನಾನ್ ಹೇಳೋದನ್ನ ಕೇಳಿ ನೀನ್ ಕೋಪ ಮಾಡ್ಕೋಬಾರ್ದು, ಯಾಕೆಂದ್ರೆ ನಾನ್ ಏನೇ ಮಾಡಿದ್ರು ಅದು ನಿನ್ ಒಳ್ಳೇದಕ್ಕೋಸ್ಕರ ಅಂತ ಮಾನ್ಯತಾ ಹೇಳ್ತಾರೆ. ಹೌದು ಮಾಮ್, ನೀನ್ ಹೇಳೋದೆಲ್ಲ ನನ್ ಒಳ್ಳೇದಕ್ಕೇನೆ, ಆಗ ನಂಗ್ ಗೊತ್ತಾಗ್ತಿರ್ಲಿಲ್ಲ, ಆದ್ರೆ ಈಗ ನಂಗ್ ಚೆನ್ನಾಗಿ ಅರ್ಥ ಆಗ್ತಿದೆ. ನೀನ್ ಏನ್ ಹೇಳಿದ್ರು ಕೇಳ್ತೀನಿ ಮಾಮ್, ನೀನ್ ಏನು ಅಂತ ಹೇಳು, ಪಕ್ಷ ನೀನು ಸಾಯಿ ಅಂತ ಹೇಳಿದ್ರು ನನ್ ಯೋಚನೆ ಮಾಡ್ದೆ ಸತ್ತೋಗ್ತೀನಿ ಅಂತ ಚಾರು ಹೇಳ್ತಾರೆ. ಅಶೋ ಬೇಬಿ, ಸಾಯ ಮಾತೆಲ್ಲ ಆಡ್ಬೇಡ, ನೀನು ನೂರ್ ಕಾಲ ಚೆನ್ನಾಗಿರ್ಬೇಕು, ನೋಡು ಬೇಬಿ, ನಿನ್ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂದ್ರೆ ನಾನ್ ಹೇಳೋ ತರ ಕೇಳ್ಬೇಕು, ನಾನ್ ಹೇಳೋ ಕೆಲ್ಸ ಮಾಡ್ಬೇಕು ಅಂತ ಮಾನ್ಯತಾ ಹೇಳ್ತಾರೆ. ನಾನ್ ಏನ್ ಮಾಡ್ಬೇಕು ಅಂತ ಹೇಳು ಮಾಮ್ ಅಂತ ಚಾರು ಹೇಳ್ತಾರೆ. ನಿನ್ ಲೈಫ್ ಅಲ್ಲಿ ಅಂಟ್ಕೊಂಡಿದ್ದಂತ ಅನಿಷ್ಟ ರಾಮಾಚಾರಿ ಅರ್ಧದಲ್ಲೇ ತೊಲ್ಗೋದ, ಇನ್ನು ಅವ್ನ್ ಪಿಂಡ ನಿನ್ ಹೊಟ್ಟೆಲೆ ಉಳ್ದೋಯ್ತು ಅಂತ ಮಾನ್ಯತಾ ಹೇಳ್ತಿರೆ. ಚಾರುಗಂತೂ ತುಂಬಾ ಕೋಪ ಬಂದು ಎದ್ ನಿಂತ್ಕೋತಾರೆ. ಅದನ್ನ ಜೀಕೆ ಗಮನಿಸ್ತಾರೆ. ಅದಕ್ಕೆ ಅಂತ ನಿನ್ ಹೊಟ್ಟೆಲಿರೋದ್ನ ತೆಗೆಸ್ಬಿಟ್ರೆ ನೀನು ಮೊದ್ಲಂತರ ನನ್ ಚಾರು ಬೇಬಿ ಆಗಿರ್ತೀಯ, ಆಮೇಲೆ ನಿನ್ ಲೈಫ್ ಅಲ್ಲಿ ಯಾವ್ದೇ ತರದ ತೊಂದ್ರೆ ಆಗಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ಹೌದು ಮಾಮ್, ನನ್ಗೇನು ಈ ಮಗುನ ಇಟ್ಕೋಬೇಕು ಅಂತ ಆಸೆನಾ, ರಾಮಾಚಾರಿನೇ ನನ್ ಮನ್ಸಿಂದ ಕಿತ್ತಾಕಿದೀನಿ, ಇದನ್ ಯಾಕೆ ಇಟ್ಕೊಳ್ಳಿ, ತೆಗಿಸ್ಬಿಡೋಣ ಅಂತ ಹೇಳಿ ಹೋಗಿದ್ದ. ಅಶೋ ಮಾಮ್, ನಾನ್ ಎಲ್ಲಾ ಕಡೆ ವಿಚಾರಿಸ್ದೆ, ನಂಗೆ ಆಲ್ರೆಡಿ 7 ಮಂತ್ಸ್ ಕಂಪ್ಲೀಟ್ ಆಗಿದೆ, ಇದನ್ನೇ ನಾನು ತೆಗಿಸ್ಬೇಕು ಅಂತ ಹೋದ್ರೆ ನನ್ ಪ್ರಾಣಕ್ಕೆ ಅಪಾಯ ಇದೆ ಅಂತ ಎಲ್ಲಾ ಕಡೆ ಹೇಳಿದ್ದಾರೆ. ಇವಾಗ ತೆಗ್ಸಕ್ ಹೋದ್ರೆ ಹೊಟ್ಟೋಗ್ತೀರಂತೆ, ಅಂದ್ರೆ ನನ್ನ ಅಂತ್ಯ ಆಗುತ್ತೆ ಅಂತ ಇಲ್ಲಿ ಚಾರು ಹೇಳ್ತಾರೆ. ಈಗ ನಂಗೆ ನಂದೇ ಆದ ಲೈಫ್ ಇದೆ ಅಂತ ಗೊತ್ತಾಯ್ತು ಮಾಮ್, ಅದಕ್ಕೋಸ್ಕರ ತುಂಬಾ ಯೋಚನೆ ಮಾಡಿ ಒಂದ್ ನಿರ್ಧಾರಕ್ಕೆ ನಾನ್ ಬಂದಿದ್ದೀನಿ. ಹೇಗಿದ್ರು ಡೆಲಿವರಿಗೆ ಇನ್ 2 ಮಂತ್ಸ್ ಇದೆ ಅಷ್ಟೇನೆ, ಈ ಮಗುನ ಎತ್ಕೊಟ್ಟು ಆ ಮಗುನ ಆ ಮನೆಗೆ ಬಿಸಾಕಿ ಆಮೇಲೆ ನಿನ್ನ ಹತ್ರ ಬಂದ್ಬಿಡ್ತೀನಿ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಇವಾಗ್ಲೇ ನಾನು ಇಲ್ಲಿ ಬಂದ್ಬಿಟ್ರೆ ನನ್ ವಂಶದ ಕುಡಿ ಇದೆ ಅಂತ ಹೇಳಿ ನನ್ಗೇನಾದ್ರೂ ತೊಂದ್ರೆ ಕೊಡ್ಬೋದಲ್ವಾ, ಅದಕ್ಕೋಸ್ಕರ ಈ ಮಗುನ ಎತ್ಕೊಟ್ಟು ನಾನು ವಾಪಸ್ಸು ಇಲ್ಲಿ ಬಂದ್ಬಿಡ್ತೀನಿ, ನನ್ಗೆ ಯಾವ ಪ್ರಾಬ್ಲಮ್ ಕೂಡ ಇರಲ್ಲ, ಯಾಕೆಂದ್ರೆ ನನ್ಗೆ ಈ ಮಗುನು ಬೇಡ, ಆ ಮನೆನೂ ನಂಗ್ ಬೇಡ, ನನ್ಗೆ ನನ್ ಮಾಮ್ ಮಾತ್ರ ಸಾಕು ಅಂತ ಚಾರು ಹೇಳ್ತಾರೆ. ಈಗ ನಿನ್ ಮಾತ್ ಕೇಳ್ತಿದ್ರೆ ಮಾತಾಡ್ತಿರೋ ತರ ಅನಿಸ್ತಾ ಇದೆ ನಂಗೆ. ಓಕೆ, ಈ ಮಗುನ ಎತ್ಕೊಟ್ಟು ಅವ್ರ ಕಡೆ ತಿರುಗು ಕೂಡ ನೋಡ್ಬೇಡ, ನನ್ನ ಹತ್ರ ಬಂದ್ಬಿಡು, ನಾನು ನಿನ್ನ ಪ್ರಿನ್ಸೆಸ್ ತರ ನೋಡ್ಕೋತೀನಿ ಅಂತ ಮಾನ್ಯತಾ ಹೇಳ್ತಾರೆ. Thanks ma'am, ನಾನೀಗ ಹೊರಡ್ತೀನಿ ಮಾಮ್, ನನ್ಗೆ ನಿನ್ನ ನೋಡ್ಬೇಕು ಅನ್ಸ್ದಾಗೆಲ್ಲ ನಾನು ಇಲ್ಲಿಗೆ ಬರ್ಬೋದಾ ಅಂತ ಚಾರು ಕೇಳ್ತಾರೆ. ಅಫ್ಕೋರ್ಸ್ ಬೇಬಿ, ಇದು ನಿಮ್ಮನೇನೆ, ನಿಮ್ಮ ಮಾಮ್ನ ಯಾವಾಗೆಲ್ಲ ನೋಡ್ಬೇಕು ಅವಾಗ ಬಾ ಅಂತ ಹೇಳಿ ಇಲ್ಲಿ ಮಾನ್ಯತಾ ಚಾರು ಹಣೆಗೆ ಮುತ್ ಕೊಡ್ತಾರೆ. ಲವ್ you ಅಂತ ಹೇಳಿ ಇಲ್ಲಿ ಚಾರುನ ಕಳಿಸ್ತಾರೆ ಮಾನ್ಯತಾ. ಆ ಕಡೆ ರಾಮಾಚಾರಿ ಅಂತೂ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಮೇಡಮ್ ಇವಾಗ ಬಂದ್ರ ನಿಮ್ಮನ್ನ ನೋಡೋವರ್ಗು ನಂಗಂತೂ ಫುಲ್ ಟೆನ್ಷನ್ ಆಗೋಗಿತ್ತು ಅಂತ ಹೇಳಿ ಇಲ್ಲಿ ರಾಮಾಚಾರಿ ಟೆನ್ಷನ್ ಮಾಡ್ಕೋತಾರೆ. ಯಾಕೆ ರಾಮಾಚಾರಿ ಇಷ್ಟೊಂದು ಟೆನ್ಷನ್ ಆಗಿದ್ಯಾ ಅಂತ ಚಾರು ಕೇಳ್ತಾರೆ. ಮತ್ತೆ ಟೆನ್ಷನ್ ಆಗದೆ ಇರುತ್ತೇನ್ರಿ, ನಾನು ಅಲ್ಲಿ ಕಳ್ಸಿರೋದು ನನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನಾನ್ ಹೇಳ್ತೀನ ಅಂತ ರಾಮಾಚಾರಿ ಹೇಳ್ತಾರೆ. ನಾನ್ ಹೋಗ್ಬೇಕಾದ್ರೆ ಏನ್ ಹೇಳಿದೆ ರಾಮಾಚಾರಿ, ನೀನೇನು ಎದುರ್ಕೋಬೇಡ, ನಾ ಪರ್ಫೆಕ್ಟ್ ಆಗಿ ಕೆಲ್ಸ ಮುಗಿಸಿ ಬರ್ತೀನಿ ಅಂತ ಹೇಳಿದೆ ಅಲ್ವಾ ಅಂತ ಚಾರು ಹೇಳ್ತಾರೆ. ಹಾಗಾದ್ರೆ ಈಗ ಹೋಗಿದ್ ಕೆಲ್ಸ ಎಲ್ಲ ಸಕ್ಸಸ್ ಆಯ್ತು ಅಂತ ಆಯ್ತು ಅಂತ ರಾಮಾಚಾರಿ ಹೇಳ್ತಾರೆ. ಮತ್ತೆ ರಾಮಾಚಾರಿ ಹೆಂಡತಿ ಅಂದ್ರೆ ಏನ್ ಸುಮ್ನೆನಾ ಅಂತ ಚಾರು ಹೇಳ್ತಾರೆ. ಸರಿ ರೀ, ಅಲ್ಲಿ ಏನಾಯ್ತು ಅಂತ ಹೇಳಿ, ನನ್ಗೆ ಕ್ಯೂರಿಯಾಸಿಟಿ ತಡೆಯಕ್ಕಾಗ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ನನ್ಗೆ ಆಕ್ಟ್ ಮಾಡಿ ಬನ್ನಿ ಅಂತ ತಾನೇ ನೀವ್ ಹೇಳಿದ್ದು ಅಂತ ಇಲ್ಲಿ ಚಾರು ಹೇಳ್ತೀರಾ. ಹೌದು ಅಂತ ರಾಮಾಚಾರಿ ಹೇಳ್ತಾರೆ. ನಂಗೊಂದು ದೊಡ್ಡ ಅವಾರ್ಡ್ ಕೊಡ್ಬೇಕು, ಆ ರೇಂಜಿಗೆ ಆಕ್ಟ್ ಮಾಡಿ ಬಂದಿದ್ದೀನಿ ಅಂತ ಚಾರು ಕೇಳ್ತೀರಾ. ಹೌದಾ, ಹಾಗಾದ್ರೆ ಅವರು ನಿಮ್ಮನ್ನ ನಂಬಿಟ್ರಾ ಅಂತ ರಾಮಾಚಾರಿ ಕೇಳ್ತಾರೆ. ನಾನು ಹೇಗೆ ಆಕ್ಟ್ ಮಾಡ್ತೆ ಅಂದ್ರೆ ಅವ್ರ ಮನ್ಸಿಗೆ ತೃಪ್ತಿ ಆಗತ್ತರ ನಿನ್ ಬಗ್ಗೆ ಬಾಯಿ ಬಂದಂಗೆ ಬೈದ್ಬಿಟ್ಟೆ, ಅಮ್ಮ ಮಾಮದನ್ನ ನಂಬಿಟ್ರು ಅಂತ ಚಾರು ಹೇಳ್ತಾರೆ. ಮತ್ತೆ ಮಗು ಬಗ್ಗೆ ಏನು ಹೇಳಿಲ್ವಾ ಅಂತ ಇಲ್ಲಿ ರಾಮಾಚಾರಿ ಕೇಳ್ತಾರೆ. ಮತ್ತೆ ಕೇಳದೆ ಇರ್ತಾರ ರಾಮಾಚಾರಿ, ನಾನ್ ಅದಕ್ಕೆ ಮುಂಚೆನೆ ಹೇಳ್ಬಿಟ್ಟೆ, ಹೊಟ್ಟೆಲಿರೋ ಮಗುಗೆ ಈಗ ಏನು ಮಾಡಕ್ಕಾಗಲ್ಲ, ಒಂದ್ ವೇಳೆ ಏನಾರ ಮಾಡಕ್ ಹೋದ್ರೆ ನನ್ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದಾರೆ ಅಂತ ನಾನ್ ಸುಳ್ಳು ಹೇಳ್ಬಿಟ್ಟೆ. ಅದಕ್ಕೆ ಈ ರಾಮಾಚಾರಿ ಮಗುನ ಎತ್ತು ಅವ್ರ ಮನೆ ಕೊಟ್ಟು ಬರ್ತೀನಿ ಅಂತ ಹೇಳ್ದೆ, ಅದಕ್ಕೆ ಎಲ್ರು ಖುಷಿ ಆದ್ರು ಅಂತ ಚಾರು ಹೇಳ್ತಾರೆ. ಆಗ ರಾಮಾಚಾರಿ ಚಾರು ಮಾತ್ ಕೇಳಿ ನಗ್ತಿರ್ತಾರೆ. ಅವ್ರಿಗೇನ್ ಗೊತ್ತು, ನನ್ ಪ್ರಾಣ ಹೋದ್ರು ನನ್ ರಾಮಾಚಾರಿ ಮಗುನ ಬಿಟ್ಕೊಡೋ ಚಾನ್ಸೇ ಇಲ್ಲ ಅಂತ ಚಾರು ಹೇಳ್ತೀರ. ರಾಮಾಚಾರಿ ಚಾರುನೇ ನೋಡ್ತಿರ್ತಾರೆ. ಏನ್ ರಾಮಾಚಾರಿ ಆತರ ನೋಡ್ತಿದ್ಯಾ ಅಂತ ಚಾರು ಕೇಳ್ತಿದ್ರೆ, ಏನಿಲ್ಲ, ಇಷ್ಟು ಪ್ರೀತಿ ತೋರ್ಸೋ ಹೆಂಡತಿನ ಪಡೆಯಕ್ಕೆ ನಾನು ಪುಣ್ಯ ಮಾಡಿದೀನಿ ಅಂತ ರಾಮಾಚಾರಿ ಹೇಳ್ತಾರೆ. ಸರಿ ಸರಿ, ಈಗ ನಮ್ ಮುಂದಿನ ನಡೆ ಏನು ಅಂತ ಚಾರು ಕೇಳ್ತಾರೆ. ಮಾಡ್ತಿರೋ ಆಕ್ಟಿಂಗ್ ನ ಹಾಗೆ ಕಂಟಿನ್ಯೂ ಮಾಡಿ, ಮೊದ್ಲು ನಿಮ್ ತಂದೆ ನಿರಪರಾಧಿ ಅಂತ ಹೇಳಿ ಅವ್ರನ್ನ ಬಿಡಿಸ್ಕೋಬೇಕು. ಅದಕ್ಕೂ ಮುಂಚೆ ಆ ರುಕು, ಆ ನವದೀಪ್, ಆ ಮಾನ್ಯತಾ ಮಾಡಿರೋ ಮೋಸನ ಸಾಕ್ಷಿ ಸಮೇತ ಸಾಬೀತ್ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ರಾಮಾಚಾರಿ ಚಾರುಗೆ ಹೇಳ್ತಾರೆ. ಆಮೇಲೆ ರಾಮಾಚಾರಿ ಚಾರು ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆ ಕಡೆ ಮಾನ್ಯತಾ ತುಂಬಾ ನಗ್ತಿರ್ತಾರೆ. ನೋಡ್ದ ಜೀಕೆ, ಈಗ್ಲಾದ್ರೂ ನಂಬಿಕೆ ಬಂತ, ನನ್ ಬೇಬಿ ಅವಳ ಮಗುನ ತೆಗ್ಸೋದಿಕ್ಕೆ ಒಪ್ಕೊಂಡಿದ್ದಾಳೆ ಅಂತ ಮಾನ್ಯತಾ ಹೇಳ್ತಾರೆ. ಆದ್ರೂ ನಂಗೆ ಯಾಕೋ ಒಂದ್ ಡೌಟ್ ಅಂತ ಜಿಕೆ ಹೇಳ್ತಿದ್ರೆ, ಏನೋ ಅದು ಅಂತ ಮಾನ್ಯತಾ ಕೇಳ್ತಾರೆ. ಚಾರು ಮಗುನ ತೆಗಿಸ್ತೀನಿ ಅಂತ ಹೇಳಿಲ್ಲ, ಮಗುನ ಎತ್ತಿ ಅವ್ರಿಗೆ ಕೊಡ್ತೀನಿ ಅಂದ್ರು ಅಷ್ಟೇ, ಅದು ಯಾಕೆ ಅಂತ ಇಲ್ಲಿ ಜಿಕೆ ಪ್ರಶ್ನೆ ಮಾಡ್ತಾರೆ. ಏ ದಡ್ಡ, ನನ್ ಬೇಬಿ ಹೇಳಿದ್ದು ಕೇಳಿಸ್ಲಿಲ್ವಾ? ಈಗಾಗ್ಲೇ 7 ತಿಂಗಳಾಗಿದೆ, ಈಗ ತೆಗಿಯಕ್ ಹೋದ್ರೆ ನನ್ ಬೇಬಿ ಪ್ರಾಣಕ್ಕೆ ಅಪಾಯ ಇದೆ, ಅವಳು ಹೇಳ್ತಿರೋದು ಸರಿಯಾಗಿದೆ, ಆ ಬಿಕಾರಿ ಮಗುಗೋಸ್ಕರ ನನ್ ಮಗಳು ಪ್ರಾಣ ಬಿಡ್ಬೇಕಾ ಅಂತ ಮಾನ್ಯತಾ ಹೇಳ್ತಾರೆ. ಸರಿ ಹೇಳಿ ಮೇಡಮ್, ಹಂಗೆ ಹಿಂಗೆ ಅಂತ ಹೇಳಿ ಮತ್ತೆ ಯಾಕೆ ವಾಪಸ್ ಅಲ್ಲಿಗೆ ಹೋಗ್ಬೇಕು, ಇಲ್ಲೇ ಇರ್ಬೋದಿತ್ತಲ್ಲ ಅಂತ ಜಿಕೆ ಹೇಳ್ತಾರೆ. ಎಷ್ಟೇ ಆದ್ರೂ ಅದು ಅವ್ರ ಮನೆ ಮಗು, ಅವ್ರ ಮನೇಲೆ ಬಿಟ್ಟು ಆಮೇಲೆ ಬಂದು ನನ್ ಜೊತೆ ಆರಾಮಾಗಿರ್ಬೋದಾ ನನ್ ಬೇಬಿ ಮಾನ್ಯತಾ ಹೇಳ್ತೀರಾ. ಆದ್ರೂ ಅಂತ ಜಿಕೆ ಹೇಳ್ತಾರೆ. ನಿಂತರ ಡೌಟ್ ನನಗ್ ಬರಲ್ಲ, ಯಾಕೆ ಗೊತ್ತಾ? ಯಾಕೆಂದ್ರೆ ನನ್ಗೆ ನಿಂತರ ಬುದ್ಧಿ ಇಲ್ಲ, ನಂಗೆ ಚೆನ್ನಾಗಿ ಬುದ್ಧಿ ಇದೆ ಅಂತ ಮಾನ್ಯತಾ ಹೇಳ್ತಾರೆ. ಆ ಕಡೆ ರಾಮಾಚಾರಿ ಹಾಗೂ ಚಾರು ಗಾಡಿಲಿ ಹೋಗ್ತಿರ್ತಾರೆ. ಇಲ್ಲಿ ಚಾರು ಗಾಡಿನ ಮಧ್ಯದಲ್ಲೇ ನಿಲ್ಲಿಸ್ತಾರೆ. ನೋಡು ರಾಮಾಚಾರಿ, ಆ ಬಾಳೆ ಎಲೆ ಕಿತ್ಕೋ ಬಾ ಅಂತ ಇಲ್ಲಿ ಚಾರು ಹೇಳ್ತಾರೆ. ಯಾಕ್ ಮೇಡಮ್ ಅಂತ ಇಲ್ಲಿ ರಾಮಾಚಾರಿ ಕೇಳ್ತಾರೆ. ಹೆಂಡತಿ ಆಸೆ ಪಟ್ಟ ಮೇಲೆ ಕಿತ್ಕೋ ಬರ್ತಾ ಇರ್ತೀಯ, ಕಿತ್ಕೋ ಬಾ ಅಂತ ಹೇಳಿ ರಾಮಾಚಾರಿನ ಕಳಿಸ್ತಾರೆ ಚಾರು. ಅದೇ ಸಮಯಕ್ಕೆ ಇಲ್ಲಿ ಮುರಾರಿ ಊಟ ತಗೊಂಡ್ ಬರ್ತಾರೆ. ಅದಕ್ಕೆ ಎಲ್ಲ ರೆಡಿ ಇದೆ ಅಂತ ಮುರಾರಿ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ರಾಮಾಚಾರಿ ಬಾಳೆ ಎಲೆನ ಕಿತ್ಕೊಂಡ್ ಬರ್ತಾರೆ. ಏನೋ ನೀನ್ ಇಲ್ಲಿ ಅಂತ ರಾಮಾಚಾರಿ ಹೇಳ್ತಾರೆ. ಅದಕ್ಕೆ ಹೇಳಿದ್ರು ನೀವು ಬರೋ ಸಮಯಕ್ಕೆ ಊಟ ತಗೋಬಾ ಅಂತ ಹೇಳಿದ್ರು, ಅದಕ್ಕೆ ಊಟ ತಂದೆ ಅಂತ ಮುರಾರಿ ಹೇಳ್ತಾರೆ. ಅಲ್ಲ ಮೇಡಮ್ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಿರ್ತಾರೆ. ಬಾ ರಾಮಾಚಾರಿ ಕೂತ್ಕೋ, ಯಾಕೆಂದ್ರೆ ನಾನು ನೀನು ಗಂಡ ಹೆಂಡತಿ ಇಲ್ಲಿ ಮಾತ್ರ, ಆದ್ರೆ ಮನೆಗೆ ಹೋಗ್ತಿದ್ದಂಗೆ ನೀನು ಕೃಷ್ಣ. ನಾವು ಮನೇಲಿ ಎಲ್ರ ಮುಂದೆ ಪ್ರೀತಿಯಿಂದ ಇರಕ್ಕಾಗಲ್ಲ ಅಲ್ವಾ ರಾಮಾಚಾರಿ? ನಾನು ಈಗ ಬಸ್ರಿ ಆಗಿರೋದ್ರಿಂದ ಅಂತ ಇಲ್ಲಿ ಚಾರು ಹೇಳಕ್ ಬರ್ತಾರೆ. ಗಂಡನಾಗಿ ನಿಮ್ಮ ಆಸೆನೆಲ್ಲ ಪೂರೈಸೋ ಜವಾಬ್ದಾರಿ ನಂದು. ಇವಾಗೇನು ನಾನು ಊಟ ಮಾಡಿಸ್ಬೇಕು, ಅದೇ ಆಸೆ ಅಲ್ವಾ, ಮಾಡ್ಸೋಣ ಬಿಡಿ ಆ ಅನ್ನಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಬಾಳೆ ಎಲೆಗೆ ಊಟ ಹಾಕೊಂಡು ಚಾರಿಗೆ ಊಟ ಮಾಡಿಸ್ತಾರೆ. ಇದ್ ಬರೀ ನನ್ನ ಆಸೆ ಅಲ್ಲ, ನಂಗೆ ಬೇರೆ ಆಸೆ ಇದೆ ಅಂತ ಚಾರು ಹೇಳ್ತಾರೆ. ಏನು ಅಂತ ರಾಮಾಚಾರಿ ಕೇಳ್ತಾ ಇದ್ರೆ ನಾನು ಕೂಡ ನಿಂಗೆ ಊಟ ಮಾಡಿಸ್ಬೇಕು ಅಂತ ಹೇಳಿ ಚಾರು ಊಟ ಮಾಡಿಸ್ತಾರೆ. ಹಾಗೆ ಇಲ್ಲಿ ಚಾರು ಹೇಳ್ತಾರೆ, ನೀವು ಗಂಡ ಹೆಂಡತಿ ಪ್ರೀತಿ ಮಾಡ್ತಿರ್ತೀರಾ, ಆದ್ರೆ ನಾನು ನಂದಿ ತರ ನಿಂತಿದ್ದೀನಿ, ನಿಮ್ ಪ್ರೀತಿ ನೋಡಿ ನನ್ ಮನ್ಸ್ಗೂ ಸ್ವಲ್ಪ ಏನಾದ್ರೂ ಅನ್ಸುತ್ತೆ ಅಲ್ವಾ, ನಾನೇನ್ ಹೊರಡ್ತೀನಿ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಯಾಕೋ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ದೇವ್ರ ಹತ್ರನೇ ಕೂತ್ಕೊಂಡು ತಿಂತಿರ್ತೀರಾ, ನಿಮ್ಗೇನು ಅಪಾಯ ಆಗಲ್ಲ ಅಂತ ಮುರಾರಿ ಹೇಳ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಜಿಕೆ ಕೂಡ ಇರ್ತಾರೆ, ಯಾರ್ದೋ ಜೊತೆ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಜಿಕೆ ರಾಮಾಚಾರಿ ಹಾಗೂ ಚಾರುನ ನೋಡ್ತಾರೆ. ಅಶೋ ಅದು ಚಾರು ಅಲ್ವಾ, ಕೃಷ್ಣ ಯಾಕೆ ಚಾರಿಗೆ ಊಟ ಮಾಡಿಸ್ತಿದ್ದಾರೆ? ಈ ಕಡೆ ಚಾರು ಕೂಡ ಕೃಷ್ಣಗೆ ಊಟ ಯಾಕೆ ಮಾಡಿಸ್ತಿದ್ದಾರೆ, ಏನೋ ಇದೆ ಇರ್ಬೋದು ಅಂತ ಹೇಳಿ ಜಿಕೆ ನೋಡ್ತಿರ್ತಾರೆ. ಇಲ್ಲಿ ಯಾರೋ ಬಂದು ನಿಂತಿರೋ ತರ ಚಾರುಗೆ ಅನ್ಸುತ್ತೆ. ತಿರುಗಿ ನೋಡಿದ್ರೆ ಅಲ್ಲಿ ಜಿಕೆ ಬಚ್ಚಿಟ್ಕೊಬಿಡ್ತಾರೆ. ರಾಮಾಚಾರಿ ಯಾರೋ ನನ್ನನ್ನ ನೋಡ್ದಂಗ ಅನ್ಸ್ತು ಅಂತ ಚಾರು ಹೇಳ್ತಾರೆ. ಅಶೋರಿ ನಮ್ಮನ್ ಯಾಕ್ರಿ ನೋಡ್ತಾರೆ ಅಂತ ರಾಮಾಚಾರಿ ಹೇಳ್ತಾರೆ. ಆ ಕಡೆ ಜಿಕೆಗೆ ಗೊತ್ತಾಗುತ್ತೆ, ಹಾಗಾದ್ರೆ ಸತ್ತಿರೋದು ರಾಮಾಚಾರಿ ಅಲ್ಲ, ಕೃಷ್ಣ ಅಲಿಯಾಸ್ ರುಕು ಗಂಡ ಕಿಟ್ಟಿ. ಶೋ ಏನಪ್ಪ ಹೀಗಾಗೋಯ್ತು, ಮೊದ್ಲು ವಿಷಯನ ಮಾನ್ಯತಾ ಮೇಡಮ್ಗೆ ಹೇಳ್ಬೇಕು ಅಂತ ಜಿಕೆ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಜಿಕೆ ಅಲ್ಲೇ ಇದ್ದು ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಹೇಳು ಜಿಕೆ ಅಂತ ಮಾನ್ಯತಾ ಹೇಳ್ತಾರೆ. ಹಲೋ ವೇಟ್ ಮೇಡಮ್, ನಾವು ನೀವು ಅನ್ಕೊಂಡಂಗೆ ರಾಮಾಚಾರಿ ಸತ್ತಿ ಅಂತ ಜಿಕೆ ಹೇಳ್ಬಿಡ್ತಾರೆ. ಆಗ ಮಾನ್ಯತಾಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.